ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಅವಲಕ್ಕಿಯಲ್ಲಿ ಒಂದು ಒಗ್ಗರಣೆ ಅವಲಕ್ಕಿ ಮಾಡಿ ತೋರಿಸ್ತಾ ಇದ್ದೀನಿ. ಅವಲಕ್ಕಿಯಲ್ಲಿ ಸಾಕಷ್ಟು ವಿಧದ ತಿಂಡಿಗಳನ್ನು ನಾವು ಮಾಡ್ಕೋಬೋದು. ಅದರಲ್ಲಿ ಇದು ಒಂದು ಬಗೆ. ಇದು ಬಹಳ ಬೇಗ ಆಗುವಂಥ ಒಂದು ತಿಂಡಿ. ಬೆಳಗಿನ ಅವಸರಕ್ಕೆ ಬಹಳ ಬೇಗ ಆಗುತ್ತೆ. ಸಣ್ಣ ಮಕ್ಕಳಿಗೆ ಕೂಡ ಕೊಡ್ಬೋದು ಆರಾಮಾಗಿ. ಬಿಸಿ ಬಿಸಿಯಾಗಿ ತಿನ್ಬೋದು, ಆರಿದ ಮೇಲೂ ತಿನ್ಬೋದು. ಈ ಬೌಲಲ್ಲಿ ನಾನು 2 ಬೌಲಷ್ಟು ಅವಲಕ್ಕಿ ತಗೋತಾ ಇದ್ದೀನಿ. ಇದು ಅವಲಕ್ಕಿ ನೆನೆಸಿ ಮಾಡೋದ್ರಿಂದ ಅವಲಕ್ಕಿ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಬಟ್ಲಲ್ಲಿ 2 ಬಟ್ಲು ಹಾಕ್ಕೊಂಡ್ರೆ ಅವಲಕ್ಕಿ 3 ಜನಕ್ಕೆ ಸಾಕಾಗುವಷ್ಟು ಆಗುತ್ತೆ. ನಾನು 2 ಬಟ್ಲು ಅವಲಕ್ಕಿನ ತಗೋತಾ ಇದ್ದೀನಿ ನೋಡಿ. ಈಗ ಇದನ್ನು ನೀರಲ್ಲಿ ಒಂದೆರಡು ಸಲ ತೊಳ್ಕೊಬೇಕು. ಅವಲಕ್ಕಿನ ಒಂದೆರಡು ಸಲ ತೊಳ್ಕೊಂಬಿಟ್ಟು ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮೀಡಿಯಮ್ ಅವಲಕ್ಕಿ ಆದ್ದರಿಂದ ಒಂದು 2ರಿಂದ 3 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಈ ಒಗ್ಗರಣೆ ಅವಲಕ್ಕಿಗೆ ಹಸಿಮೆಣಸು, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟೇ ಬೇಕಾಗುತ್ತೆ. ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಬೇಕು. ಇದಕ್ಕೆ ತೆಂಗಿನ ಎಣ್ಣೆನೇ ಭಾಳ ರುಚಿಯಾಗಿರುತ್ತೆ. ಎಣ್ಣೆ ಕಾದ ಕೂಡಲೇ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ಳಿ. ನಂತರ ಒಂದು ಎಸಳು ಕರಿಬೇವು ಹಚ್ಚಿಟ್ಕೊಂಡಿದ್ದ ಒಂದು 3ರಿಂದ 4 ಹಸಿಮೆಣಸು ಹಾಕಿ ಒಂದು ಸಲ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಬೇಕಿದು. ಈಗ ನೆನೆಸಿಟ್ಕೊಂಡಿರೋ ಅವಲಕ್ಕಿಲಿರೋ ಹೆಚ್ಚುವರಿ ನೀರನ್ನು ಈ ಥರ ಹಿಂಡಿ ಅವಲಕ್ಕಿಯನ್ನು ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ನೋಡಿ, ಅವಲಕ್ಕಿ ಎಲ್ಲ ಹಿಂಡಿಟ್ಕೊಂಡಿದ್ದೀನಿ ನಾನು. ಈಗ ಒಗ್ಗರಣೆ ಕಾದಿದೆ. ನಾವು ಹಿಂಡ್ಕೊಂಡಿದ್ದ ಅವಲಕ್ಕಿನ ಬಾಣಲೆಗೆ ಹಾಕ್ಕೊಳ್ಳೋಣ. ಒಂದು ಸಲ ಕೈ ಆಡಿಸ್ಕೊಂಡು ಆನಂತರ ಉಳಿದಿದ್ದ ಅವಲಕ್ಕಿನ ಹಾಕ್ಕೊಂಡ್ಬಿಡ್ಬೇಕು. ಈಗ ಮತ್ತೊಮ್ಮೆ ಕೈ ಆಡಿಸಿ ಇದು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಬೆರೆತ್ಕೊಳ್ಳೋ ಥರ ಒಮ್ಮೆ ಕಲಿಸ್ಕೊಂಡ್ಬಿಡೋಣ. ಈಗ 1 ಚಮಚ ಸಕ್ಕರೆ ಬೆರೆಸ್ಕೊಳ್ಬೇಕು. ಈಗ ಸಕ್ಕರೆ ಎಲ್ಲ ಬೆರೆತ್ಕೊಳ್ಳೋ ಥರ ಮತ್ತೊಮ್ಮೆ ಕೈ ಆಡಿಸ್ಕೋಬೇಕು. ಈಗ ನಾವು ಹಚ್ಚಿಟ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಟ್ಟು ಮತ್ತೊಮ್ಮೆ ಕೈ ಆಡಿಸ್ಕೊಳ್ಬೇಕು ಅವಲಕ್ಕಿನೆಲ್ಲ. ಈ ಬಿಳಿ ಅವಲಕ್ಕಿ ಅಥವಾ ಒಗ್ಗರಣೆ ಅವಲಕ್ಕಿ ಬಹಳ ಬಹಳ ಸುಲಭ ಮಾಡೋದು. ಆದರೆ ತೆಂಗಿನೆಣ್ಣೆನೇ ಹಾಕಿದರೆ ಬಹಳ ರುಚಿಯಾಗಿರುತ್ತೆ. ಬಹಳ ಕ್ವಿಕ್ಕಾಗಿ ಮಾಡ್ಕೋಬೋದು. ಈ ಒಗ್ಗರಣೆ ಹಾಕಿದ ಅವಲಕ್ಕಿ ಮೇಲೆ ಒಂದೆರಡು ಎಡಿಯಷ್ಟು ತೆಂಗಿನ ತುರಿ ಹಾಕಿ ಕಲಿಸ್ಕೋಬೋದು. ರುಚಿ ಇನ್ನೂ ಚೆನ್ನಾಗಿರುತ್ತೆ. ಈಗ ಮೊಸರು ಅವಲಕ್ಕಿ ಮಾಡೋದು ನೋಡೋಣ. ನಾನಿಲ್ಲಿ 1.5 ಕಪ್ಪಷ್ಟು ಅವಲಕ್ಕಿನ ತಗೊಂಡು ಒಂದೆರಡು ಸಲ ತೊಳೆದು ಮತ್ತು ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ನಮಗೆ ಇಷ್ಟೇ ಸಾಕು. ಜನ ಜಾಸ್ತಿ ಇದ್ದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಬ್ಬರಿಗೆ ಆದರೆ ಅರ್ಧದಿಂದ ಒಂದು 3/4 ಕಪ್ವರೆಗೂ ಸಾಕಾಗುತ್ತೆ ಅವಲಕ್ಕಿ.
ನೋಡಿ, ಒಂದು 3 ನಿಮಿಷ ಬಿಟ್ಬಿಟ್ಟು ನಾನು ನೋಡಿದ್ರೆ ಅವಲಕ್ಕಿ ಚೆನ್ನಾಗಿ ನೆಂದಿತ್ತು. ಅದರಲ್ಲಿರೋ ನೀರು ಬಸ್ದು ತೆಗೆದು ಈಗ ಅದಕ್ಕೆ ಮೊಸರು ಹಾಕುತ್ತಾ ಇದ್ದೀನಿ ನಾನು. ಎಷ್ಟು ಬೇಕಷ್ಟು ನೋಡಿ ಮೊಸರು ಹಾಕ್ಕೋಬೇಕು.
ಆದಷ್ಟು ಫ್ರೆಶ್ ಆಗಿರೋ ಮೊಸರೇ ಹಾಕ್ಕೊಳ್ಳಿ, ಇದಕ್ಕೆ ಹುಳಿ ಮೊಸರು ಬೇಡ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ನಾನು ಮೊಸರು ಹಾಕಿ 1 ಗಂಟೆ ಬಿಟ್ಟಿದ್ದೆ. ಈಗ ಇನ್ನೊಂದೆರಡು ಸೌಟು ಮೊಸರು ಹಾಕ್ಕೊಳ್ಳೋಣ. ಈ ಅವಲಕ್ಕಿಗೆ ಬರೀ ಮೊಸರು ಉಪ್ಪು ಹಾಕಿ ಕೂಡ ತಿನ್ಕೋಬೋದು ಮೊಸರು ಅವಲಕ್ಕಿನ. ಇಲ್ಲ ಅಂದರೆ ಇದಕ್ಕೆ ನಾವು ಮೊಸರನ್ನಕ್ಕೆ ಮತ್ತು ಮೊಸರು ಶಾವಿಗೆಗೆಲ್ಲ ಒಗ್ಗರಣೆ ಕೊಡ್ತೀವಲ್ಲ, ಅದೇ ಥರ ಒಗ್ಗರಣೆ ಹಾಕ್ಕೋಬೋದು. ನಾನು ಯಾವತ್ತೂ ಮೊಸರು ಅವಲಕ್ಕಿಗೆ ಒಗ್ಗರಣೆ ಹಾಕಲ್ಲ, ಈ ಥರ ಸ್ವಲ್ಪ ಮೊಸರು ಉಪ್ಪು ಹಾಕಿ ಬಿಟ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಹಾಕಿ ತಿಂದರೆ ಚೆನ್ನಾಗಿರುತ್ತೆ, ಬಾಯಾರಿಕೆಗೆ ತುಂಬ ಒಳ್ಳೆಯದಿದು. ಮೊಸರು ಅವಲಕ್ಕಿ ಉಪ್ಪಿನಕಾಯಿ ಈ ಥರನೇ ನಾವು ತಿನ್ನೋದು. ನಿಮ್ಗೆ ಬೇಕಾದ್ರೆ ಒಗ್ಗರಣೆ ಹಾಕ್ಕೋಬೋದು.
ಈ ಎರಡು ಅವಲಕ್ಕಿ ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.